ನೋಡ್ರಿ ಶಕೀಲ್ ಅವರೇ, ಇವತ್ತಿನ ದಿನಗಳಲ್ಲಿ ಆರೋಗ್ಯ ಕಾರ್ಡ್ಗಳು ಮತ್ತೆ ಮಾಡ್ಕೊಳ್ಳೋದು ಚಾಲುವಾಗಿದೆ. ಈಗ ನಮ್ಮ ಭಾರತ ಸರ್ಕಾರ ಮತ್ತು ಕರ್ನಾಟಕ ರಾಜ್ಯದಿಂದ ಆರೋಗ್ಯ ಕಾರ್ಡ್ಗಳನ್ನು ಮಾಡ್ತಾ ಇದ್ದಾರೆ, ಆಯುಷ್ಮಾನ್ ಭಾರತ. ಇದರಿಂದ ಮುಂದಿನ ದಿನಗಳಲ್ಲಿ ಜನರಿಗೆ ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಮತ್ತು ಆ್ಯಡೆಡ್ ಹಾಸ್ಪಿಟಲ್ಗಳಲ್ಲಿ ಮತ್ತು ಕೆಲವೊಂದು ಪ್ರೈವೇಟ್ ಹಾಸ್ಪಿಟಲ್ಗಳಲ್ಲಿ ಕೆಲವೊಂದು ಹೆಸರು ಕೊಟ್ಟಿದ್ದಾರೆ, ಅವು ಟ್ಯಾಗ್ ಮಾಡ್ತಾರೆ. ಟ್ಯಾಗ್ ಮಾಡಿದಾಗ ಅಲ್ಲಿ ಕೂಡ ಯಾರ ಹತ್ರ BPL card ಇದೆ, ಅವರು ಒಂದು ವರ್ಷದಲ್ಲಿ ಒಬ್ಬರು 5 ಲಕ್ಷವರೆಗೆ ಫ್ರೀಯಾಗಿ ಟ್ರೀಟ್ಮೆಂಟ್, ಏನು ಭೀ ಆಪರೇಷನ್ ಇರಲಿ, ಏನೇ ಒಂದು ಆರೋಗ್ಯ ವ್ಯವಸ್ಥೆ ಇರಲಿ, ಅಲ್ಲಿ ಫ್ರೀಯಾಗಿ ಮಾಡ್ಕೋಬೋದು. ಮತ್ತು APL card ಇದ್ದವರಿಗೆ 1,50,000 ತನಕ ಫ್ರೀಯಾಗಿ ಆರೋಗ್ಯ ವ್ಯವಸ್ಥೆಯನ್ನು ಮಾಡ್ಕೊಳ್ಬೋದು. ಈಗ ಅಂಥವು ಆರೋಗ್ಯ ಕಾರ್ಡ್ಗಳನ್ನು ನಾವು ನಮ್ಮ ಹತ್ರ ಒಂದು ಮೊಬೈಲ್ ಇತ್ತಂದರೆ ಯಾರು ಕೂಡ ಮಾಡ್ಕೋಬೋದು. ಅದು ಭಾಳ ಈಸಿ ಇದೆ. ಈಗ ನಾನು ನಿಮ್ಗೆ ತೋರಿಸ್ತೀನಿ, ನೀವು ನಿಮ್ಮ ಮನೆಯವರು, ನಿಮ್ಮ ರಿಲೇಟಿವ್ ಕೂಡ ನೀವು ಮಾಡ್ಕೋಬೋದು ಮುಂದಿನ ದಿನ. ಯಾಕಂದರೆ ಆರೋಗ್ಯ ಸಮಸ್ಯೆ ಯಾರಿಗೆ ಯಾವಾಗ ಬರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ. ಅದಕ್ಕಾಗಿ ನಮ್ಮ ಹತ್ರ ಆರೋಗ್ಯ ಕಾರ್ಡ್ ಇತ್ತಂತಂದರೆ ನಾವು ಅವಾಗಿಂದ ಅವಾಗ ಅದನ್ನು ಉಪಯೋಗಿಸ್ಕೊಂಡು ನಾವು ದುಂದು ವೆಚ್ಚ ಹಣವನ್ನು ಉಳಿಸ್ಕೋಬೋದು. ಹೌದಾ? ಫಸ್ಟ್ ಆಫ್ ಆಲ್ ನೋಡ್ರಿ, ಮೊಬೈಲಿಂದ ನೀವು ಫಸ್ಟು ಪ್ಲೇಸ್ಟೋರಲ್ಲಿ ಹೋಗ್ಬೇಕು. ಪ್ಲೇಸ್ಟೋರಲ್ಲಿ ಹೋದ್ಮೇಲೆ ಅದರಲ್ಲಿ ನೀವು ಆಯುಷ್ಮಾನ್ ಆ್ಯಪ್ ಅಂತ ಟೈಪ್ ಮಾಡಬೇಕು.
ಆಯುಷ್ಮಾನ್.
ಆಯುಷ್ಮಾನ್ ಆ್ಯಪ್, ಆಯುಷ್ಮಾನ್ ಆ್ಯಪ್ ಅಂತ ಅದನ್ನು ಡೌನ್ಲೋಡ್ ಮಾಡಬೇಕು. ಡೌನ್ಲೋಡ್ ಮಾಡಬೇಕು. ಡೌನ್ಲೋಡ್ ಆಗಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆಮೇಲೆ ಆಯುಷ್ಮಾನ್ ಆ್ಯಪ್ ಅಂತ ಓಪನ್ ಮಾಡಬೇಕು. ಹಾಂ, ನೋಡ್ರಿ ಅತಿಕ್ ಅವರೇ, ಆಯುಷ್ಮಾನ್ ಆ್ಯಪ್ ಅಂತ ಬಂತು.
ಹ್ಞೂ ಸರ್. ಹ್ಞೂ. ಹಾಂ ಸರ್.
ಅದನ್ನು ಓಪನ್ ಮಾಡ್ಕೋಬೇಕು.
ಹ್ಞೂ.
ಓಪನ್ ಮಾಡಿದ ಮೇಲೆ ಈ ಥರ ಬರುತ್ತೆ.
ಹಾಂ.
ಈ ಥರ ಬಂದಮೇಲೆ ಅಕ್ಸೆಪ್ಟ್ ಮಾಡಬೇಕು.
ಹಾಂ ಸರ್.
ಅಕ್ಸೆಪ್ಟ್ ಮಾಡಿದ್ಮೇಲೆ ಹಿಂಗೆ ಬರುತ್ತೆ. ಇದನ್ನು ಹಿಂಗೆ ಬಂದಮೇಲೆ ಇದನ್ನು ಲಾಗಿನ್ ಮಾಡಬೇಕು.
ಹಾಂ ಸರ್.
ಲಾಗಿನ್ ಮಾಡಿದ ಮೇಲೆ ಇಲ್ಲಿ ಬೆನಿಫಿಷರಿ ಮತ್ತು ಆಪ್ರೇಟರ್ ಅಂತ ಬರುತ್ತೆ.
ಹ್ಞೂ.
ನಾವು ಯಾರಾದರೂ ಮಾಡ್ಕೋತಾ ಇದ್ದೀವಿ ಅಂತಂದರೆ ನಾವು ಬೆನಿಫಿಷರಿಲಿ ಹೋಗ್ಬೇಕು.
ಹಾಂ ಸರ್.
ಆಮೇಲೆ ಇಲ್ಲಿ ನಮ್ಮ ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಯಾವ್ದು ಅಟ್ಯಾಚ್ ಇರುತ್ತೆ, ಆಧಾರ್ ಕಾರ್ಡ್ ಮೇಲೆ ಇರ್ತಕ್ಕಂಥ ಮೊಬೈಲ್ ನಂಬರನ್ನು ಹೊಡಿಬೇಕು.
6361
361
5255.
ಆಗುತ್ತೆ.
ಹಾಂ ಸರ್.
ಪ್ರೊಸೆಸ್ ಆದಮೇಲೆ OTP ಬರುತ್ತೆ. ನಾವು OTPಯನ್ನು ಇಲ್ಲಿ ಹಾಕ್ತೀವಿ. 6 ನಂಬರ್ OTP ಬರುತ್ತೆ.
ಮತ್ತು ಇಲ್ಲಿ ಒಂದು ಕ್ಯಾಪ್ಸ್ ಬರುತ್ತೆ, ಕ್ಯಾಪ್ಸ್ ಕೂಡ ಹಾಕ್ತೀವಿ. ಆಮೇಲೆ ಲಾಗಿನ್ ಮಾಡಬೇಕು. ಲಾಗಿನ್ ಆಗುತ್ತೆ, ಟೈಮ್ ಪ್ರೊಸೆಸಿಂಗ್ ಆಗುತ್ತೆ,
ಹಾಂ.
ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆಮೇಲೆ ಕೇಳುತ್ತೆ ಸ್ಕೀಮ್ ಅಂಥೇಳಿ. ನಾವು ಸ್ಕೀಮ್ ಮೇಲೆ ಕ್ಲಿಕ್ ಮಾಡಬೇಕು. PMJAY click ಮಾಡಬೇಕು. ಆಮೇಲೆ ಸ್ಟೇಟ್ ಕೇಳುತ್ತೆ, ಸ್ಟೇಟ್ ಹಾಕಬೇಕು. ನಮ್ಮ ಕರ್ನಾಟಕ ಇದೆ, ಕರ್ನಾಟಕ ಹಾಕ್ತಾ ಇದ್ದೀವಿ. ಸ್ವಲ್ಪ ಪ್ರೊಸೆಸ್ ಆಗುತ್ತೆ. ಸಬ್ ಸ್ಕೀಮ್ ಕುಟುಂಬ ಅಂತ ಹಾಕಬೇಕು,
ಕುಟುಂಬ.
ಕುಟುಂಬ.
ಹಾಂ.
ಆಮೇಲೆ ಸರ್ಚ್ ಬೈ, ನಾವು ಆಧಾರ್ ಕಾರ್ಡಿಂದ ಮಾಡ್ತಾ ಇದ್ದೀವಿ, ಅದಕ್ಕಾಗಿ ಫ್ಯಾಮಿಲಿ ಐಡಿಯಿಂದ ರೇಷನ್ ಕಾರ್ಡು, ಆಧಾರ್ ಕಾರ್ಡಿಂದ ಮಾಡ್ತಾ ಇದ್ದೀವಿ, ಅದಕ್ಕೆ ಆಧಾರ್ ಕಾರ್ಡು ಕ್ಲಿಕ್ ಮಾಡಬೇಕು. ಡಿಸ್ಟಿಕ್ ಕೇಳುತ್ತೆ, ನಮ್ಮ ಜಿಲ್ಲೆ ಹಾಕಬೇಕು. Aadhaar card number ಹಾಕಬೇಕು.
ಎಸ್.
ನಾವಿಲ್ಲಿ ಬರ್ಕೊಂಡಿದ್ದೀವಿ.
4105.
ನಾವು ಆಧಾರ್ ಕಾರ್ಡ್ ನಂಬರ್ ಹಾಕಿದ್ವಿ. ಈಗ ಇಲ್ಲಿ ಸರ್ಚ್ ಅಂತ ಕೇಳುತ್ತೆ, ಸರ್ಚ್ ಮೇಲೆ ಕ್ಲಿಕ್ ಮಾಡಬೇಕು. ಆಮೇಲೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು ವೇಳೆಗೆ ಕ್ಲಿಕ್ ಆಗದಿರಲಿಲ್ಲ ಅಂದರೆ ಇನ್ನೊಮ್ಮೆ ನಿಧಾನವಾಗಿ ಸರ್ಚ್ ಮಾಡಬೇಕು. ಪ್ರೊಸೆಸಿಂಗ್ ಆಗ್ತಾಯಿದೆ. ಆಮೇಲೆ ಸ್ವಲ್ಪ ನಾವು ಮೇಲಕ್ಕೆ ಮಾಡೋಣ. ಇಲ್ಲಿ ಯಾರ್ಯಾರ್ದು ಹೆಸರಿದೆ ಅದನ್ನು ತೋರಿಸುತ್ತೆ. ಅದನ್ನು ನಾವು ಈಗ ಒಬ್ಬೊಬ್ಬರದ್ದು ಡೌನ್ಲೋಡ್ ಮಾಡಬೇಕು. ಡೌನ್ಲೋಡ್ ಹಿಂಗೆ ಇಲ್ಲಿ ಮತ್ತೆ ನೆಕ್ಸ್ಟ್ ಅಥೆಂಟಿಕೇಶನ್ ಕೇಳುತ್ತೆ. ಆಧಾರ್ ಕಾರ್ಡ್ಲಿ ತೋಡಿದ್ವಿ, ಆಧಾರ್ ಕಾರ್ಡ್ ಫ್ರೆಶ್ ಮಾಡಿ ಮತ್ತೆ ಅವರ ಆಧಾರ್ ಕಾರ್ಡ್ ಹಾಕಬೇಕು.
ಆದಮೇಲೆ ವೆರಿಫಿಕೇಷನ್ ಮಾಡಬೇಕು. ಆಮೇಲೆ ಹಿಂಗೆ ಕನ್ಸೆಂಟ್ ಕೇಳುತ್ತೆ. ಈ ಕನ್ಸೆಂಟ್ ಹಿಂಗೆ ಮೇಲ್ ಮಾಡಿ ಇಲ್ಲಿ "ಎಸ್, I accept", ಹಾ ಮುಜೆ ಸ್ವೀಕಾರ ಹೈ, ಇದನ್ನು ಫ್ರೆಶ್ ಮಾಡಬೇಕು. ಆಮೇಲೆ ಅಲೋ ಮಾಡಬೇಕು. ಅಲೋ ಮಾಡಿದ ಮೇಲೆ ಇಲ್ಲಿ ಪ್ರೊಸೆಸಿಂಗ್ ಆಗಿ ಇಲ್ಲಿ ಮತ್ತೆ OTP ಕೇಳುತ್ತೆ. OTP, ಎರಡು OTP ಕೇಳುತ್ತೆ. ಅದನ್ನು ಬರ್ಕೋಬೇಕು ನಾವು ಫಾಸ್ಟ್. ಮತ್ತು ಇನ್ನೊಂದು OTP ಬಂತು, ಅದನ್ನು ಬರ್ಕೋಬೇಕು. ಒಂದು NHA ಅಂತಿರುತ್ತೆ, ನ್ಯಾಷನಲ್ ಹೆಲ್ತ್ ಅಥಾರಿಟಿ. ಇನ್ನೊಂದು ಆಧಾರ್ OTP ಅಂತಿರುತ್ತೆ. ಆಧಾರ್ OTP ಬರ್ಕೊಂಡ್ಮೇಲೆ ಇಲ್ಲಿ ಏನು ಕೇಳ್ತಾ ಇದೆ, ಆಧಾರ್ OTP ಜಾಗದಲ್ಲಿ ಆಧಾರ್ OTP ಹಾಕಬೇಕು. ಮತ್ತು ಮೊಬೈಲ್ OTP NHA ಅಂತ ಕೇಳಿದಾಗ NHA OTP ಹಾಕಬೇಕು. ನಾವು ಫಸ್ಟು NHA OTP ಹಾಕ್ತೀವಿ. ಮತ್ತು ಆಧಾರ್ OTP. ಇದು ಹಾಕಿದ ಮೇಲೆ ಪ್ರೊಸೆಸಿಂಗ್ ಆಗುತ್ತೆ. ಪ್ರೊಸೆಸಿಂಗ್ ಆಯಿತು. "You have successfully authenticated as family member. Proceed to create cards." ಈಗ ಕಾರ್ಡ್ಗಳನ್ನು ಡೌನ್ಲೋಡ್ ಮಾಡ್ಕೋಬೇಕು, ಇಲ್ಲಾಂದರೆ ಪ್ರಿಂಟ್ ತಕ್ಕೋಬೋದು. ಇದು ಒಂದೊಂದು ಸರ್ತಿ ನೀವು ಇಲ್ಲಿಂದ ಶೇರ್ ಮಾಡ್ಕೋಬೇಕು. ಈ ನಿಮ್ಮ ಮೊಬೈಲಿಂದ ಇನ್ನೊಬ್ಬ ನಿಮ್ಮದೇ ಒಂದು ಮೊಬೈಲಲ್ಲಿ ಶೇರ್ ಮಾಡ್ಕೊಂಡು ಅಲ್ಲಿ ಒಂದು ಕಡೆ ಕಲೆಕ್ಟ್ ಆಗಿರ್ತವೆ. ಆಮೇಲೆ ನೀವು ಯಾವತ್ತೇ ಒಂದು ಕಂಪ್ಯೂಟರ್ ಸೆಂಟರ್ ಮತ್ತು ಪ್ರಿಂಟರ್ ಹತ್ರ ಹೋಗಿ ಪ್ರಿಂಟ್ ತಗೊಂಡು ಅದು ಲ್ಯಾಮಿನೇಷನ್ ಮಾಡ್ಕೊಂಡು ಇಟ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಿಮ್ಗೆ ಏನೇ ಆರೋಗ್ಯ ಸಮಸ್ಯೆ ಇದ್ದರೆ ಹಾಸ್ಪಿಟ್ಲ್ಗೆ ಹೋಗಿ ನೀವು ಉಚಿತವಾಗಿ ಆರೋಗ್ಯ ಸಮಸ್ಯೆಗಳಿಗೆ ವ್ಯವಸ್ಥೆ ಮಾಡ್ಕೋಬೋದು. ಮತ್ತು ಮೊದಲಿನ ದಿನಗಳಲ್ಲಿ ಕೆಲವೊಂದು ಹಾಸ್ಪಿಟ್ಲ್ಗಳು ಟ್ಯಾಗ್ ಆಗಿರಲಿಲ್ಲ, ಕನೆಕ್ಷನ್ ಇರಲಿಲ್ಲ. ಬಟ್ ಈಗೀಗ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕೆಲವೊಂದು ದೊಡ್ಡ ದೊಡ್ಡ ಹಾಸ್ಪಿಟಲ್ಗಳಲ್ಲಿ ಟ್ಯಾಗ್ ಮಾಡಿದ್ದಾರೆ. ಮತ್ತು ಯಾವಾಗ ಅಡ್ಮಿಟ್ ಆದಾಗ ಅಲ್ಲಿಂದ ಮ್ಯಾನೇಜ್ಮೆಂಟ್ ಡಿಪಾರ್ಟ್ಮೆಂಟ್, ಅಲ್ಲಿಂದ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ಗೆಲ್ಲ ನೀವು ಕೇಳ್ಕೊಂಡು ಟ್ಯಾಗ್ ಇದೆ ಇಲ್ಲ ಈ ಕಾರ್ಡನ್ನು ಮತ್ತು ಮೊದಲು ಗೊತ್ತು ಮಾಡ್ಕೋಬೇಕು. ಅವರಿಗೆ ನೀವು ಈ ಕಾರ್ಡನ್ನು ಕೊಡಬೇಕು. ಕೊಟ್ಟು ಅಲ್ಲಿ ಚಿಕಿತ್ಸೆ ಪಡೆದಾಗ ಎಲ್ಲ ಫ್ರೀ ಆಗ್ಬೋದು. ಒಂದೊಂದು ಸರ್ತಿ ನಾವು ಕಾರ್ಡ್ ಇರ್ಬೋದು ಅಂತ ನಾವು ಅಡ್ಮಿಟ್ ಆದೆವು, ಆಮೇಲೆ ಅಲ್ಲಿ ಟ್ಯಾಗ್ ಇರಲಿಲ್ಲ ಅಂದ್ರೆ ಭೀ ಕೆಲವೊಂದು ಸರ್ತಿ ಸ್ವಲ್ಪ ತೊಂದರೆ ಗೊಂದಲಗಳಾಗೋ ಚಾನ್ಸಸ್ ಇರುತ್ತೆ. ಮತ್ತು ಹಾಗೇನಾದರೂ ನಿಮಗೆ ಡೌಟು ಗೊತ್ತಿರಲಿಲ್ಲ ಅಂದರೆ ನೀವು ಯಾವಾಗಲೂ ನಮ್ಗೆ ಸಂಪರ್ಕಿಸ್ಬೋದು. ನಾವು ಇದರ ಬಗ್ಗೆ ಮಾಹಿತಿಯನ್ನು ಕೊಡಲಿಕ್ಕೆ ಯಾವಾಗಲೂ ಸಿದ್ಧವಾಗಿದ್ದೀವಿ.
ಧನ್ಯವಾದಗಳು.